ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕುಟುಂಬ ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ಇದೇ ದಿನಾಂಕ 21-12-2025 ರವಿವಾರ ದಿನದ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದರ ಒಂದು ಸದುಪಯೋಗವನ್ನು ಎಲ್ಲ ನಾಗರಿಕರು ಪಡೆದುಕೊಳ್ಬೇಕು. 0ದಿಂದ 5 ವರ್ಷದ ಒಳಗೆ ಇರತಕ್ಕಂಥ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋವನ್ನು ಹಾಕಿಸಿ ಈ ಒಂದು ಶಾಶ್ವತ ಅಂಗವಿಕಲತೆಗೆ ನಾವು ಮಂಗಳವನ್ನು ಹಾಡಬೇಕಾಗಿದೆ. ಹಾಗಾಗಿ ಎಲ್ಲ ಪಾಲಕರು ಗಮನಿಸಿ ತಮ್ಮ 0ದಿಂದ 5 ವರ್ಷದ ಮಕ್ಕಳಿಗೆ ಈ ಪಲ್ಸ್ ಪೋಲಿಯೋ ಹಾಕಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ, ಇದು ಘಟಪ್ರಭಾದಲ್ಲಿ ದಾನಮ್ಮನ ಗುಡಿ, ಜೆಜಿಕೋ ಆಸ್ಪತ್ರೆ ಮತ್ತು ಹೂಗಾರ್ ಆಸ್ಪತ್ರೆ ಇಲ್ಲಿ ಲಭ್ಯ ಇರ್ತದೆ. ಅದೇ ರೀತಿ ದುಪ್ಪದಾಳ್ ಕಾಲೋನಿಯಲ್ಲಿ ಅಂಗನವಾಡಿಯಲ್ಲಿ ಇರ್ತದೆ. ಅದೇ ರೀತಿ ದುಪ್ದಾಳದಲ್ಲಿ ನಮ್ಮ ಕನ್ನಡ ಶಾಲೆಯೊಳಗ ಈ ಒಂದು ಪಲ್ಸ್ ಪೋಲಿಯೋ ಅಂತಕ್ಕಂಥದ್ದನ್ನು ಹಾಕ್ತಾರೆ. ಹಾಗಾಗಿ ಎಲ್ಲ ಪಾಲಕರು ದಯವಿಟ್ಟು ಗಮನಿಸಿಕೊಳ್ಬೇಕು. ಅದೇ ರೀತಿ ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿಗಳು ತಮ್ಮ ಮನೆಯ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಪಾಲಕರಿಗೆ ಇದರ ಒಂದು ಅವೇರ್ನೆಸ್ ಅನ್ನ ಮೂಡಿಸಬೇಕು ಅಂತಕ್ಕಂಥ ಒಂದು ಮಾತನ್ನ ಈ ಮೂಲಕ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಪೋಲಿಯೋ ಮುಕ್ತ ಭಾರತವನ್ನ ಮಾಡಲಿಕ್ಕೆ ನಾವೆಲ್ಲರೂ ಸಂಕಲ್ಪವನ್ನು ತೊಡಬೇಕು. ಅದೇ ರೀತಿ ಇವತ್ತು ನಾವು ನಮ್ಮೂರ ಪ್ರಾಥಮಿಕ ಶಾಲೆ ಮೃತ್ಯುಂಜಯ ಸರ್ಕಲ್, SDT ಬಾಲಕರ ಪ್ರೌಢಶಾಲೆ, SDT ಬಾಲಕಿಯರ ಪ್ರೌಢಶಾಲೆಯ ವತಿಯಿಂದ, ಅದೇ ರೀತಿ ಎಲ್ಲ ಆಶಾ ಕಾರ್ಯಕರ್ತೆಯರ ಸಂಯುಕ್ತ ಆಶ್ರಯದೊಳಗೆ ನಾವು ಇವತ್ತು ಈ ಒಂದು ಘಟಪ್ರಭಾ ಊರಿನಲ್ಲಿ ಸಂಚರಿಸಿ ಜಾಥಾವನ್ನು ಮಾಡಿ ನಾವು ಇಲ್ಲಿರ್ತಕ್ಕಂಥ ಎಲ್ಲ ಪಾಲಕರಿಗೆ ನಾವು ಜಾಗೃತಿಯನ್ನ ಮೂಡಿಸುವಂತ ಒಂದು ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಪಾಲಕರು 0ದಿಂದ 5 ವರ್ಷ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಪೋಲಿಯೋ ಹನಿಯನ್ನು ಹಾಕಿಸಿ ಪೋಲಿಯೋ ಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.